ಕೃಷಿ ಉದ್ಯಮ ಚಾನಲ್ಗೆ ಸ್ವಾಗತ. ರೈತ ಬಾಂಧವರೇ, ನೀವು ಈ ವಿಷಯ ಗಮನ ಬಿಟ್ಟು ಕೇಳಿ. ನೀವು ಯಾವುದೇ ಥರದ ಈ ನಂಜು ಅಂತೀವಲ್ಲ ನಾವು, ಯಾವುದು ಈ ಈ ಕಾಜಿಗೆ ಎಲ್ಲ ಫುಲ್ಲು ಈ ಥರ ಆಗಿರುತ್ತೆ. ಇದಕ್ಕೆ ನೀವು ಜಾಸ್ತಿ ನೀರಿನ ಅವಶ್ಯಕತೆ ಇರಲ್ಲ. ನೋಡಿ, ನೀವು ಈ ಟೈಮಿಗೆ ನೀವು ನೀರು ಕಟ್ಟಿ ನಿಲ್ಲಿಸಿದರೆ ನಿಮಗೆ ಆಮೇಲೆ ಕೊಳೆ ರೋಗ ಬರುತ್ತೆ ಅಡಿಕೆಗೆ, ತುಂಬ ಪ್ರಾಬ್ಲಮ್ಮು ಆಮೇಲೆ ಶುರುವಾಗುತ್ತೆ. ನೋಡಿ, ಇವಾಗ ತಕ್ಕ ಮಟ್ಟಿಗೆ ಈ ತೋಟಕ್ಕೆ ನೀರು ಒಂದು ಕಮ್ಮಿ ಪ್ರಮಾಣದಲ್ಲಿ ನೀರು ಕೊಟ್ಟರೆ ನಿಮಗೆ ಆಮೇಲೆ ಕೊಳೆ ರೋಗ ಮತ್ತು ಹಿಂಗಾರ ಗರುಕ್ತಾ ಹೋಗುವುದು ಅದೆಲ್ಲ ಯಾವುದೂ ಆಗೋದಿಲ್ಲ ಸ್ನೇಹಿತರೆ. ಈ ವಿಷಯ ನಿಮಗೆ ನಾವು ಒಂದು ತೋಟ ನೋಡಿ ಅನುಭವ ಬಂದು ಆಮೇಲೆ ನಾವು ಇದನ್ನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀವಿ. ತುಂಬ ಚೆನ್ನಾಗಿ ನೀವು ನೋಡ್ತಾ ಇರ್ಬೋದು. ಈ ತೋಟ ಭಾರಿ ಜೌಳು ಜಾಗ ಅಂತೀವಿ, ಕೆಲವು ಕಡೆ ನಂಜಿನ ಜಾಗ ಅಂತೀವಿ. ನೋಡ್ತಾ ಇರ್ಬೋದು, ಈ ಟೈಮಿಗೆ ತುಂಬ ಚೆನ್ನಾಗಿ ಹಿಂಗಾರ ಬಂದಿರುವುದರಿಂದ ನಾವು ಕೈಯಾರೆ ನಾವೇ ಹಿಂಗಾರನ್ನೆಲ್ಲ ಹಾಳು ಮಾಡ್ಕೊತಿದ್ವಿ. ದಯವಿಟ್ಟು ಈ ತೋಟಕ್ಕೆ ನೀವು ಇಂಥ ಜಾಗಕ್ಕೆ ತುಂಬ ಕಮ್ಮಿ ಪ್ರಮಾಣದಲ್ಲಿ ನೀರು ಕೊಟ್ಟರೆ ತುಂಬ ಅನುಕೂಲ. ಇದು ಜಾಸ್ತಿ ನಾವು ಕಮ್ಮಿ ಪ್ರಮಾಣದಲ್ಲಿ ನೀರು ಕೊಟ್ಟರೆ ನಿಮಗೆ ಎಲ್ಲ ಪ್ರಾಬ್ಲಮ್ಮು ಕಮ್ಮಿಯಾಗಿ ನೀವು ಸಾಲ್ವ್ ಮಾಡ್ಕೋಬೋದು. ನೀರಿನ ಅವಶ್ಯಕತೆ ಇರೋದಿಲ್ಲ. ಈ ಟೈಮಿಗೆ ತುಂಬ ಚೆನ್ನಾಗಿ ಎಲ್ಲ ಹಿಂಗಾರನೂ ಬಂದಿರುತ್ತೆ. ತುಂಬ ಈ ಪ್ರಾಬ್ಲಮನ್ನು ತುಂಬ ಕಮ್ಮಿ ಸಮಯದಲ್ಲಿ ನಾವು ಅನುಸರಿಸಬಹುದು. ರೈತರು ಈ ಮಾಹಿತಿಯನ್ನು ತಪ್ಪದೇ ನೀವು ಬಳಸ್ಕೊಳ್ಳಿ. ಯಾವುದೇ ಥರದ ಜೌಳು ಜಾಗಕ್ಕೆ ಜಾಸ್ತಿ ಅತಿ ಹೆಚ್ಚು ನೀರು ಅವಶ್ಯಕತೆ ಇರಲ್ಲ. ನೀವು ನೋಡ್ತಾ ಇರ್ಬೋದು, ಈ ತೋಟ ತುಂಬ ಚೆನ್ನಾಗಿ ಇದೆ. ಇವರು ನಾವು ಹೇಳಿದ ಮೇಲೆ ಇವರು ಕಮ್ಮಿ ಪ್ರಮಾಣದಲ್ಲಿ ವಾರಕ್ಕೊಂದು ನೀರು ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಇವಾಗ ನೋಡಿ ನೋಡ್ತಾ ಇರ್ಬೋದು, ಹಸುರಿಗೆ ಒಳ್ಳೆ ಚೆನ್ನಾಗಿ ಬಂದಿದೆ. ಮೇಲ್ಗಡೆನೆಲ್ಲ ತುಂಬ ಚೆನ್ನಾಗಿ ಇರುತ್ತೆ. ಯಾವುದೇ ಥರದ ಶೀತ ವಾತಾವರಣ ಇದ್ದರೆ ಚುಕ್ಕಿ ರೋಗ 100% ಇಲ್ಲಿ ಕಂಡು ಬರುತ್ತೆ. ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿ ಈ ತೋಟ ಕಂಡು ಬರುತ್ತೆ. ಈ ವಿಷಯ ಆದಷ್ಟು ಎಲ್ಲ ಅತಿ ಹೆಚ್ಚು ಶೇರ್ ಮಾಡಿ ಮತ್ತು ಈ ಚಾನಲನ್ನು ಅತಿ ಹೆಚ್ಚು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.